ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇನ್ಮುಂದೆ ಗೃಹಲಕ್ಷ್ಮಿ ಯೋಜನೆಯ ದುಡ್ಡು ಪಡಿಬೇಕಂದ್ರೆ ನಿಮಗೆ KYC ಕಡ್ಡಾಯ ಮಾಡಿದ್ದಾರೆ. ಇದನ್ನ ಸರ್ಕಾರದವರೇ ತಿಳಿಸಿರೋದು ಹೌದು. ಇಷ್ಟು ದಿನ ಏನಾಗ್ತಿತ್ತಂದರೆ ನೀವು ಮನೆ ಯಜಮಾನಿ ಏನಿದ್ದೀರಾ ನಿಮ್ಮದೊಂದು E-KYC ಆಗಿದ್ರೆ ಸಾಕಿತ್ತು, ನಿಮಗೆ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಅಮೌಂಟ್ 2000 ರೂಪಾಯಿ ಏನಿದೆ ಅದು ಬರ್ತಾಯಿತ್ತು. ಬಟ್ ಇವಾಗ ಸರ್ಕಾರ ಏನು ಹೇಳ್ತಿದೆ ಅಂದರೆ, ಇವಾಗ ನಿಮ್ಮ ರೇಷನ್ ಕಾರ್ಡಲ್ಲಿ 5 ಜನದ ಹೆಸರಿದೆ ಅಂತಂದರೆ 5 ಜನದ್ದು ಕೂಡ ಕಂಪಲ್ಸರಿ E-KYC ಆಗಿರಬೇಕು. ಅದರಲ್ಲಿ ಒಬ್ರದ್ದಾಗಿಲ್ಲ ಅಂದರೂ ಕೂಡ ಇನ್ಮೇಲೆ ಗೃಹಲಕ್ಷ್ಮಿ ಹಣ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಮನೇಲಿ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ, ಪ್ರತಿಯೊಬ್ಬರದ್ದು E-KYC ಆಗಿದೆಯಾ ಅಂತ. ಇದನ್ನು ನೀವು E-KYC ಆಗಿಲ್ಲ ಅಂದರೆ ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಮಾಡಿಸ್ಬೇಕಾಗತ್ತೆ. ಹಾಗೆ E-KYC ಆಗಿದೆಯೋ ಇಲ್ಲೋ ಹೇಗೆ ಚೆಕ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಮಿಸ್ ಮಾಡ್ದಲೆ ಬಿಗಿನಿಂಗಿಂದ ಎಂಡ್ವರೆಗೂ ವಿಡಿಯೋನ ನೋಡಿ, ಆವಾಗ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಿಮಗೆ ಯಾವುದೇ ಹೊಸ ವೀಡಿಯೋ ಹಾಕಿದ ಕೂಡಲೇ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋನ ಮಿಸ್ ಮಾಡ್ದಲೇ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮಗೆ ಅಲ್ಲಿ ಯಾರಿಗೆಲ್ಲ ಗೊತ್ತಿದ್ದಾರೆ ಅವ್ರದ್ದೆಲ್ಲ E-KYC ಆಗಿದೆಯಾ ಇಲ್ಲ ಅಂತ ನಾವು ಈಸಿಯಾಗಿ ಮನೆಯಲ್ಲೇ ಕೂತ್ಕೊಂಡು ಮೊಬೈಲಲ್ಲಿ ಚೆಕ್ ಮಾಡ್ಕೋಬೋದು. ಹಾಗಾಗಿ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮುಂಚೆ ಏನಪ್ಪ ಆಗ್ತಿತ್ತಂದರೆ, ಗೃಹಲಕ್ಷ್ಮಿ ಅವ್ರ ಮನೆ ಯಜಮಾನಿ ಯಾರು ತಗೋತಾ ಇದ್ದೀರಾ ದುಡ್ಡು ಅವ್ರದ್ದೊಂದು E-KYC ಆಗಿದ್ದರೆ ಸಾಕಾಗಿತ್ತು. ಬಟ್ ಇವಾಗ ಪ್ರತಿಯೊಂದು ರೇಷನ್ ಕಾರ್ಡಲ್ಲಿ ಇವಾಗ ಒಂದು ನಿಮ್ಮ ಮನೇಲಿ ಒಂದು 5-6 ಜನ ಇದ್ದೀರಾ ಅಂತಂದರೆ ಅವ್ರದ್ದೆಲ್ರದ್ದು ಆಗಿರಬೇಕು. ಒಂದು ಚಿಕ್ಕ ಮಗುವಿಂದ ಹಿಡಿದು ಯಾರಿಗೆ ವಯಸ್ಸಾಗಿದೆ ತುಂಬ ಅವ್ರದ್ದು ಕೂಡ E-KYC compulsory ಆಗಿರಲೇಬೇಕು. ನೀವು ಆಗಿಲ್ಲ ಅಂತಂದರೆ ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿಗೆ ಹೋಗಿ ನೀವು ಮಾಡಿಸ್ಬೇಕಾಗತ್ತೆ. ಹಂಗಂತ ಸುಮ್ಮನೆ ಹೋಗ್ಬಿಡ್ಬೇಡಿ E-KYC ಮಾಡಿಸಿ ಅಂತ. ನಾನಿವಾಗ ತಿಳಿಸ್ಕೊಡ್ತೀನಿ ಹೇಗೆ EKYCನ ಮಾಡಬೇಕು ಅಂತ. ನೀವು ಆ ಪ್ರೊಸೀಜರ್ನ ಫಾಲೋ ಮಾಡಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮದು ಆಗಿಲ್ಲ ಅಂತಂದರೆ ಮಾತ್ರ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ಸುಮ್ಮನೆ ಹೋಗೋ ಅಗತ್ಯ ಇರೋದಿಲ್ಲ. ಎಲ್ಲರೂ ಹೋಗಿ ಮಾಡಿಸ್ತಿದ್ದಾರೆ ಅಂದ ತಕ್ಷಣ ಸುಮ್ಮನೆ ನೀವು ಹೋಗಿ ಮಾಡಿಸ್ಬೇಡಿ. ಸುಮ್ಮನೆ ಆ ಬಿಸಿಲಲ್ಲಿ ಗಂಟೆಗಟ್ಟಲೆ ಕ್ಯೂನಲ್ಲಿ ನಿಂತ್ಕೊಂಡು ಹೋಗಿ ಮಾಡಿಸ್ಬೇಕಾಗತ್ತೆ. ಹಾಗಾಗಿ ವಿಡಿಯೋನ ತೋರಿಸ್ತೀನಿ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡೋದು, E-KYC ಹೇಗೆ ಚೆಕ್ ಮಾಡೋದು ಅಂತ. ನೀವು ಅದೇ ಥರ ಈಸಿಯಾಗಿ ಮೊಬೈಲ್ನಲ್ಲೇ ಮಾಡ್ಕೋಬೋದು. ಬನ್ನಿ ನೋಡ್ಕೊಂಬರೋಣ ಹೇಗೆ E-KYC ಮಾಡಬೇಕು ಅಂತ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಬನ್ನಿ ನೋಡ್ಕೊಂಬರೋಣ.
ನೀವು ಲಿಂಕ್ನ ಕ್ಲಿಕ್ ಮಾಡಿದ್ರೆ ಈ ಥರ ಪೇಜ್ ಓಪನ್ ಆಗುತ್ತೆ ನಿಮಗೆ. ಸ್ಟಾರ್ಟಿಂಗಲ್ಲಿ ಈ ಥರ ಕಾಣುತ್ತೆ. ಇವಾಗ ಮೂರು ಗೆರೆ ಕಾಣಿಸ್ತಿದೆಯಲ್ಲ, ಅಂದರೆ ಚೇಂಜ್ ಆಗ್ತಾ ಇದೆಯಲ್ಲ, ನೀವು ನೆಕ್ಸ್ಟ್ ಇವಾಗ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಆಪ್ಷನ್ ಏನು ಬರುತ್ತಪ್ಪ ಅಂದರೆ, ಇದು ನೋಡಿ, ಪ್ರೊಸೀಜರ್, ಈ ರೇಷನ್ ಕಾರ್ಡ್, ಈ ಸ್ಟೇಟಸ್ ಅಂತ ಇದೆಯಲ್ಲ, ಇವಾಗ ಇದರಲ್ಲಿ ಮೂರನೇ ಆಪ್ಷನ್ ಈ ಸ್ಟೇಟಸ್ ಅಂತ ಇದೆಯಲ್ಲ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೋಡಿ ಮತ್ತೆ ಮೂರು ಆಪ್ಷನ್ ಓಪನ್ ಆಯಿತು. ಇವಾಗ ಇಲ್ಲಿ ಎರಡನೇದು ಅಮೆಂಡ್ಮೆಂಟ್ ರಿಕ್ವೆಸ್ಟ್ ಸ್ಟೇಟಸ್ ಅಂತ ಇದೆಯಲ್ಲ, ನೀವು ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆವಾಗ ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಏನಪ್ಪ ಅಂತಂದರೆ ನೀವು ಯಾವ ಡಿಸ್ಟ್ರಿಕ್ಟಲ್ಲಿದ್ದೀರಾ, ನಿಮ್ಮ ರೇಷನ್ ಕಾರ್ಡ್ ಅಡ್ರೆಸ್ ಯಾವ ಡಿಸ್ಟ್ರಿಕ್ಟಲ್ಲಿದೆ ಅಂತ ಸೆಲೆಕ್ಟ್ ನೋಡಿಕೊಂಡು ಆ ಆಪ್ಷನ್ನ ಕ್ಲಿಕ್ ಮಾಡಿ. ಇಲ್ಲಿ ತುಂಬ ಜಿಲ್ಲೆದು ಕೊಟ್ಟಿದ್ದಾರೆ, ಬೆಂಗಳೂರು, ಬೀದರ್, ಉಡುಪಿ, ಮೈಸೂರು ಅಂತ. ನಿಮ್ಮದು ಯಾವ ಡಿಸ್ಟ್ರಿಕ್ಟ್ ಇದೆ ನೀವು ಅದನ್ನ ಓಪನ್ ಮಾಡ್ಕೊಳ್ಳಿ. ಅದು ಆಪ್ಷನ್ ಕ್ಲಿಕ್ ಮಾಡಿದ ಕೂಡಲೇ ಈ ಥರ ನಿಮಗೆ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ನೋಡಿ, ನಾನು ಝೂಮ್ ಮಾಡಿ ತೋರಿಸ್ತಿದ್ದೀನಿ. ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ ಅಂತ ಇದೆಯಲ್ಲ, ಎರಡನೇ ಆಪ್ಷನ್ನು, ನೀವಿವಾಗ ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಇವಾಗ ಗೊತ್ತಾಗತ್ತೆ. ನೋಡಿ, ರೇಷನ್ ಕಾರ್ಡ್ ಸ್ಟೇಟಸ್ ಅಂದರೆ ಈ ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ select verification type with OTP, without OTP ಅಂತ ಇದೆ. ನಾವಿವಾಗ ಇಲ್ಲಿ ವಿತ್ OTP ಅಂತ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳೋಣ. ಈ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ ಕೊಟ್ಟಿದ್ದಾರೆ ಎಂಟರ್ RC number ಅಂತ. ಇಲ್ಲಿ ನೀವು ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಟೈಪ್ ಮಾಡಬೇಕಾಗತ್ತೆ. ಮಾಡಿಬಿಟ್ಟು ಇಲ್ಲಿ ಪಕ್ಕದಲ್ಲಿ ಗೋ ಅಂತ ಇದೆಯಲ್ಲ, ಈ ಆಪ್ಷನ್ ಕ್ಲಿಕ್ ಮಾಡಿ. ಇವಾಗ ಈ ಥರ ಪೇಜ್ ಓಪನ್ ಆಗುತ್ತೆ ನೋಡಿ. ಮೆಂಬರ್ಸ್ ನೇಮ್ ಅಂದರೆ ಇವಾಗ ಇದರಲ್ಲಿ ನಿಮ್ಮ ರೇಷನ್ ಕಾರ್ಡಲ್ಲಿ ಯಾರ್ಯಾರ ಹೆಸರಿದೆ ಅವ್ರ ಹೆಸರೆಲ್ಲ ಬರುತ್ತೆ. ನಮ್ಮದು 3 ಹೆಸರು ಇರೋದ್ರಿಂದ ನಮ್ಮದು ಈ ಥರ 3 ಹೆಸರು ಬರುತ್ತೆ. ಇವಾಗ ನೀವು ಸೆಲೆಕ್ಟ್ ಮಾಡ್ಬೇಕಾದ್ರೆ ಹೆಸರನ್ನ ನಿಮ್ಮದು ಅವ್ರದ್ದು ಯಾವುದು ಆಧಾರ್ ಕಾರ್ಡ್ ಲಿಂಕ್ ಆಗಿರುತ್ತೆ ಆ ಆಧಾರ್ ಕಾರ್ಡ್ ಫೋನ್ ನಂಬರ್ನ ಇಟ್ಕೊಳ್ಳಿ. ಅದರಲ್ಲಿ OTP ಬರುತ್ತೆ. ಇವಾಗ ನೋಡಿ, ಇವಾಗ ಇಲ್ಲಿ ನನ್ನ ಹೆಸರು ಸೆಲೆಕ್ಟ್ ಮಾಡಿದ್ದೀನಿ. ಇವಾಗ ಇಲ್ಲಿ ಬಂತು ನೋಡಿ, OTP has sent to your mobile number ಅಂತ. ಇವಾಗ ನಮ್ದು ಯಾವ ಲಿಂಕ್ ಆಗಿರುತ್ತೆ ಮೊಬೈಲ್ ನಂಬರ್, ಅದಕ್ಕೆ OTP ಬರುತ್ತೆ. ಇವಾಗ ನನಗೆ OTP ಬಂದಿರೋದನ್ನ ಎಂಟರ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು OTPನ ಎಂಟರ್ ಮಾಡಿದ್ದೀನಿ. ಇಲ್ಲಿ ಅಲ್ಲಿ ಪಕ್ಕದಲ್ಲಿ ಗೋ ಅಂತ ಇದೆಯಲ್ಲ, ಆ ಆಪ್ಷನ್ನ ಕ್ಲಿಕ್ ಮಾಡಿ. ನೋಡಿ, ಇವಾಗ ಓಪನ್ ಆಯಿತು. ನೋಡಿ, ನಾನು ನಿಮ್ಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, members name, Aadhaar number, eKYC status ಅಂತ. ನಮ್ಮದು 3 ಹೆಸರಿದೆ, 3 ಹೆಸರಲ್ಲೂ ಕೂಡ ನೋಡಿ SSS ಅಂತ ಬಂದಿದೆ. ಇಲ್ಲಿ ನಿಮ್ಮದು ಇವಾಗ 5 ಜನ ಹೆಸರಿದೆ ನಿಮ್ಮದು ಅಂದರೆ 5 ಜನದ್ದು ಕೂಡ SS ಅಂತ ಬರಬೇಕು. ಯಾರ್ದು ಹೆಸರು ಪಕ್ಕ ನೋ ಅಂತ ಬಂದಿದೆಯೋ ಅವ್ರದ್ದು ನೀವು eKYC ಮಾಡಿಸ್ಬೇಕು, ಮಾಡಿಸಿಲ್ಲ ಅಂತ ಅರ್ಥ. I hope ನಿಮಗೆ ಹೆಲ್ಪ್ಫುಲ್ ಆಯಿತು, ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, eKYCನ ಹೇಗೆ ಚೆಕ್ ಮಾಡ್ಕೋಬೇಕು ಅಂತ. ಈ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೆಳಗೆ ಕೂಡ ಹಾಕಿರ್ತೀನಿ, ನೀವು ಆ ಲಿಂಕ್ನ ಕ್ಲಿಕ್ ಮಾಡಿ ಕೂಡ ಚೆಕ್ ಮಾಡ್ಕೋಬೋದು, ಇಲ್ಲ ಕಾಪಿ ಮಾಡಿ ಅಲ್ಲಿ ಪೇಸ್ಟ್ ಮಾಡಿಕೊಂಡು ಕೂಡ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮದು eKYC ಆಗಿಲ್ಲ ಅಂತ ಇದ್ದರೆ, ನೋ ಅಂತಿದ್ದರೆ ಮಾತ್ರ ನೀವು ಅಲ್ಲಿ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಮಾಡಿಸಿ, ಇಲ್ಲಾಂದರೆ ಸುಮ್ಮನೆ ಎಲ್ಲರೂ ಹೋಗಿ ಮಾಡಿಸ್ತಿದ್ದಾರೆ ಅಂತ ನೀವು ಮಾಡಿಸ್ಬೇಡಿ, ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಮತ್ತು ನಿಮ್ಮದೇ ದುಡ್ಡು ವೇಸ್ಟ್ ಆಗುತ್ತೆ. ನೀವು ಅಲ್ಲೋಗಿ ಕೇಳಿದ್ರು ಕೂಡ eKYC ಮಾಡಿ ಅಂದರೆ ಆಯಿತು ಮಾಡ್ತೀವಿ ಅಂತ ಸುಮ್ಮನೆ ಹಿಂಗೆ ಹಿಂಗೆ ಅಂದು ದುಡ್ಡು ಇಸ್ಕೊತಾರೆ ಹೊರತು ನಿಮ್ದು ಆಲ್ರೆಡಿ ಆಗಿರುತ್ತೆ, ಅಲ್ಲಿ ಮಾಡೋ ಅಗತ್ಯ ಏನೂ ಇರೋದಿಲ್ಲ. ಸೊ ಹಾಗಾಗಿ ಚೆಕ್ ಮಾಡಿಕೊಂಡು ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. I hope ಈ ವಿಡಿಯೋ ಹೆಲ್ಪ್ಫುಲ್ ಆಯಿತು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರೂ ಕೂಡ ಚೆಕ್ ಮಾಡಿನೇ ಹೋಗಲಿ, ಅವಾಗ ಯಾರಿಗೂ ಏನೂ ಕಷ್ಟ ಆಗಲ್ಲ. ನಿಮಗೆಲ್ಲರಿಗೂ ಹೊಸ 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 ಮಾಹಿತಿ ಈಸಿಯಾಗಿ ಸಿಗಲಿ ಅಂತಲೇ ನಾನು ಈ ವೀಡಿಯೋಸ್ ಎಲ್ಲ ಮಾಡೋದು. I hope ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ ಅವರಿಗೆಲ್ಲ thank you so much. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ಎಲ್ರಿಗೂ ನಮಸ್ಕಾರ.